ಎಣ್ಣೆ ಮುಳುಗಾಯಿ ಕರಿನ ನಾವು ಕುಕ್ಕರಲ್ಲೇ ಯಾವ ರೀತಿ ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಯಾವ ರೀತಿ ಈ ರೆಸಿಪಿನ ಮಾಡೋದು ನೋಡೋಣ. ಮುಳುಗಾಯಿಗಳನ್ನು ತೊಗೊಂಡಿದ್ದೀನಿ ನೋಡಿ, ಬದನೆಕಾಯಿ ಅಂತಲೂ ಕರೀತಾರೆ ಇದನ್ನು. ಚೆನ್ನಾಗಿ ತೊಳ್ಕೊಂಡು ನಂತರ ಇದನ್ನು ನಾನು ತೊಟ್ಟನ್ನು ಕಟ್ ಮಾಡ್ಕೋತಿದ್ದೀನಿ ಸ್ವಲ್ಪ ಭಾಗ. ಈ ರೀತಿ ನಾಲ್ಕು ಭಾಗವಾಗಿ ಕಟ್ ಮಾಡ್ತಿದ್ದೀವಿ. ತುದಿವರೆಗೂ ಕಟ್ ಮಾಡ್ತಿಲ್ಲ, ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಈ ರೀತಿ ಕಟ್ ಮಾಡಿ ತೊಗೋಬೇಕು. ಎಲ್ಲದನ್ನು ಕಟ್ ಮಾಡಿದ್ಮೇಲೆ ನೀರೊಳಗೆ ಹಾಕಿಟ್ಕೋಬೇಕು, ಕಪ್ಪಾಗುತ್ತೆ ಇಲ್ಲ ಅಂದರೆ. ಮಸಾಲಾನೇ ರೆಡಿ ಮಾಡ್ಕೊಳ್ಳೋಣ. ಮಿಕ್ಸರ್ ಜಾರಿಗೆ ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದು ಆರು ಏಳು ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿನ ಹಾಕ್ಕೊಂಡಿದ್ದೀವಿ. ಎರಡು ಟೊಮೆಟೊನ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಒಂದೆರಡು ಚಕ್ಕೆ ಲವಂಗನ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಹೋಳಷ್ಟು ಕಾಯಿನ ಹಾಕೋತಾ ಇದ್ದೀವಿ. ತೆಂಗಿನಕಾಯಿನ ತುರಿದ್ಬಿಟ್ಟು ಬೇಕಾದರೂ ಹಾಕೋಬೋದು ನೀವಿಲ್ಲಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರ ಜಾಸ್ತಿ ಬೇಕನ್ಸೋರು ಜಾಸ್ತಿ ಹಾಕೋಬೋದು ಇಲ್ಲಿ. ಸ್ವಲ್ಪ ನೀರನ್ನು ಹಾಕಿ ಮೆತ್ತಗೆ ರುಬ್ಕೋಬೇಕಾಗುತ್ತೆ. ಆದಷ್ಟು ನುಣ್ಣಗೆ ಇಲ್ಲಿ ರುಬ್ಬಿ ತಗೋತಾ ಇದ್ದೀವಿ ನೋಡಿ. ರುಬ್ಬಾದ ಮೇಲೆ ನೀರನ್ನು ತುಂಬ ಜಾಸ್ತಿ ಸೇರಿಸಿಲ್ಲ ನಾನು, ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ಳಿ ಸಾಕು ರುಬ್ಬಬೇಕಾದ್ರೆ. ನೋಡಿ, ಈ ಹದಕ್ಕೆ ರುಬ್ಬಿ ತಗೋಬೇಕು. ನೆಕ್ಸ್ಟ್ ಇಲ್ಲಿ ಕುಕ್ಕರ್ಗೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಮುಳುಗಾಯಿ ಸಾರಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾಲ್ಕು ಟೇಬಲ್ ಸ್ಪೂನಷ್ಟು ಬೇಕಾದರೂ ಹಾಕ್ಬೋದು ನೀವಿಲ್ಲಿ. ಮೂರು ಸ್ಪೂನಷ್ಟು ನಾನು ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆನ ಒಂದು ಸ್ಪೂನಷ್ಟು ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವೆಲ್ಲ ಚಟಪಟ ಅಂತ ಇದೆ ನೋಡಿ. ಒಂದು ನಿಮಿಷ ಹಾಗೆ ಬಿಟ್ಕೊಂಡಿದ್ದೀವಿ. ಒಂದು ನಿಮಿಷ ಆದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕೋತಾ ಇದ್ದೀವಿ. ಮಸಾಲೆ ಎಲ್ಲ ಪೂರ್ತಿಯಾಗಿ ಹಾಕಬೇಕಾಗತ್ತೆ. ಮಸಾಲೆ ಎಲ್ಲ ಸೇರಿಸಿ ಒಂದು ನಿಮಿಷ ಆದಮೇಲೆ ನಾವು ಮುಳುಗಾಯಿಗಳನ್ನು ಹಾಕೋತಾ ಇದ್ದೀವಿ ನೋಡಿ. ಇದನ್ನು ಕೆಲವು ಕಡೆ ಬದನೆಕಾಯಿ ಅಂತಲೂ ಕರೀತಾರೆ. ಈ ಮುಳುಗಾಯಿಗಳನ್ನೆಲ್ಲ ಸೇರಿಸ್ಬಿಟ್ಟು ಉಳಿದಿರೋವಂಥ ಮಸಾಲಾನು ಹಾಕೋತಾ ಇದ್ದೀನಿ ನಾನು. ಮಸಾಲೆ ಎಲ್ಲ ಹಾಕಿ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಒಂದ್ಸತಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಮೂರರಿಂದ ನಾಲ್ಕು ನಿಮಿಷ ಹಾಗೆ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಮೂರರಿಂದ ನಾಲ್ಕು ನಿಮಿಷ ಫ್ರೈ ಆದಮೇಲೆ ನಾವು ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೀವಿ. ಜಾರಿಗೆ ನೀರು ಹಾಕಿ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ತೆಳುವಾಗಬೇಕು ಸಾರು ಅನ್ಸಿದ್ರೆ ನೀವು ನೀರನ್ನ ಇಲ್ಲಿ ಜಾಸ್ತಿ ಸೇರಿಸ್ಬೋದು. ಈ ರೀತಿ ಕುದಿಬೇಕಾದ್ರೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಲ್ನ ತೆಕ್ಕೊಂಡ್ರೆ ಸಾಕು, ಟೇಸ್ಟಿಯಾಗಿರೋ ಅಂಥ ಮಸಾಲ ಬದನೆಕಾಯಿ ಕರಿ ರೆಡಿಯಾಗಿಬಿಡುತ್ತೆ. ಎಣ್ಣೆ ಮುಳುಗಾಯಿ ನೋಡಿ ರೆಡಿಯಾಗಿದೆ. ತುಂಬಾ ಈಸಿಯಾಗಿ ಕೆಲವೇ ನಿಮಿಷಗಳಲ್ಲಿ ಮಾಡಿಬಿಡ್ಬೋದು ಕ್ವಿಕ್ಕಾಗಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಚಪಾತಿ, ಅನ್ನ, ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಮುಳುಗಾಯಿ ಕರಿನ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thanks for watching.